ನಲ್ಲಿ ಮಾತ ಹಿಂಗ ಹೇಳ್ತಾರ್ರಿ ಗೌಡ್ರ.
ಏನ್ ಹೇಳ್ತಾರಿಪ್ಪ ಮಹಾತ್ಮರ ಮಾತಿನಲ್ಲಿ ಮಾತಾ?
ಸಂಗ ಕರೋ ಶ್ರಾಪಕ್ಕೆ ಬಡತ್ ಬಡ ಜಾಯೇಗಿ,
ಬಡತ ಬಡ ಜಾಯಗಿ.
ಸಂಗ ಕರೋ ಶ್ರಾಪಕ್ಕೆ ಬಡತ್ ಬಡ ಜಾಯೇಗಿ, ಸಂಗ ನ ಕರೋ ಚಿಲ್ಲರಿಗೆ ಪಲ್ಲ ಚೊಡಕ ಪತ್ತರ ಖಾಯೇಗಿ.
ಹಾ ಹಾ. ಏ ಕರ್ನಾಟಕ ಹೈ ಜರ ಕನ್ನಡ ಮೇ ಬೋಲೋ.
ಸಂಗ ಕರೋ ಶ್ರಾಪಕ್ಕೆ ಬಡತ್ ಬಡ ಜಾಯೇಗಿ.
ಹಿಂಗರೇನ್ರಿಪ್ಪ ಈ ಮಾತ?
ಸಂಘ ಮಾಡ್ಬೇಕಪ್ಪ ಅಂತಂದ್ರ ಎಂಥವ್ರ ಜೋಡಿ ಸಂಘ ಮಾಡ್ಬೇಕ್ರಿ ಗೌಡ್ರ?
ದಾರು ಕುಡಿಯೋರ್ ಜೋಡಿ, ಮನಿ ಮುರಿಯೋರ್ ಜೋಡಿ, ಇಸ್ಪೇಟ್ ಆಡೋರ್ ಜೋಡಿ, ಇಂಥ ಜೋಡಿ ಸಂಗ್ ಮಾಡ್ಬೇಕ್ರಿಪ್ಪ.
ಅದಕ್ಕ ಅಂಥವ್ರ ಜೋಡಿ ಸಂಘ ಮಾಡೋದಿಲ್ರಿ ಗೌಡ್ರ.
ಎಂತ ಜೋಡಿ ಸಂಗ್ ಮಾಡ್ಬೇಕ್ರಿಪ್ಪ?
ಮನಮಿ ಮಧುಗೊಂಡ ಮಹಾರಾಜರಾಗ್ಲಿ, ಲಚ್ಚಣ ಸಿದ್ಧಲಿಂಗ ಮಹಾರಾಜರಾಗ್ಲಿ, ಮುಗುಳಖೋಡ ಎಲ್ಲಾ ಲಿಂಗ ಮಹಾರಾಜರಾಗ್ಲಿ, ಇಂಥವ್ರ ಜೋಡಿ ಸಂಘ ಮಾಡ್ದೇವಪ್ಪ ಅಂತಂದ್ರ ನಾವು ನೀವು ಹೋಗಿ ಮುಕ್ತಿ ಮಾರ್ಗಕ್ಕ ಮುಟ್ತೀವಿ.
ಹಾ ಹಾ. ಹೌದ್ ಹೌದು. ಏನಾಗ್ತದ್ರಿಪ್ಪ? ಮುಟ್ತೇವಿ.
ಅದಕ್ಕಲ್ಲೇ ಜ್ಞಾನಿ ನಿಮ್ಮಂಥವ್ರಿಗೆ ಮಾತ ಹಿಂಗ ಹೇಳ್ತಾರಲ್ಲ, ಸಂಘ ನಾ ಕರೋ ಚಿಲ್ಲರ್ಗೆ ಫಲ್ಲ ಚೊಡಿಕೆ ಪತ್ತರ ಖಾಯಗ.
ಏನ್ ಹೇಳ್ತಾರಿಪ್ಪ? ಐಸಾ ಬೋಲೆ ತೋ ಕ್ಯಾ?
ದಾರು ಕುಡಿಯೋರ್ ಜೋಡಿ, ಮನಿ ಮುರಿಯೋರ್ ಜೋಡಿ, ಇಸ್ಪೇಟ್ ಆಡೋರ್ ಜೋಡಿ ಸಂಘ ಮಾಡ್ದೇವಪ್ಪ ಅಂತಂದ್ರ
ಏನಾಗ್ತದ್ರಿಪ್ಪ?
ಹಣ್ಣು ತಿನ್ನೋದನ್ನ ಬಿಟ್ಟು ಕಲ್ಲು ತಿಂದಂಗ ಆಕೈತಿ, ಬಾಯನ ಹಲ್ಲ ಮುರ್ಕೊಂಡಂಗ ಆಕೈತಿ.
ಕಾಲು ತಿಂದು ಹಿಂಗ ಆಗಬಾರ್ದ್ರಿಪ್ಪ.
ಅದಕ್ಕೆ ಈ ಅಳಗವಾಡಿ ಗ್ರಾಮದಲ್ಲಿ ಹಲ್ಲ ಮುರ್ಕೊಳ ಯಾವರ ಆಗಿರ್ಬಾರ್ದು.
ಏನಾಗ್ಯದ್ರಿಪ್ಪ? ಆಗಬಾರ್ದು.
ಈ ಅಳಗವಾಡಿ ಗ್ರಾಮಪ್ಪ ಅಂತಂದ್ರ
ಎಂತ ಗ್ರಾಮ್ರಿಪ್ಪ?
ಇದು ಹೂವ ಮಾರುವಂತ ಜಾಗ ಐತಿ, ಇಲ್ಲಿ ಹುಲ್ಲ ಮಾರುವಂತ ಯಾವರ ಆಗಿರಬಾರ್ದು.
ಜಾಗ ಐತಿ. ಆಗಬಾರ್ದು.
ಅದಕ್ಕ ಇರ್ಲಿ, ಹಿರಿಯರಾಗಿರ್ತಕ್ಕಂಥವ್ರು ನಾಲ್ಕು ನುಡಿ ಚಾಲ ಹೆಣ್ಣು ಮಕ್ಕಳ ಮೇಲೆ ಹ್ಯಾಂಗ ಬರ್ದಾರ ಕೇಳ್ರಿ ಗೌಡ್ರ.
ಇರ್ಲ್ರಿಪ್ಪ. ಹೇಳ್ರಿಪ್ಪ.
ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ, ಹಾ ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ, ಕನಸ ಬಿದ್ದೇತ ಕನಸ ಬಿದ್ದೇತ ಕನಸ ಬಿದ್ದೇತ ಮತ್ತ ಮತ್ತ ಒಂದೇ, ಕನಸ ಬಿದ್ದೇತ ಮತ್ತ ಮತ್ತ ಒಂದೇ, ಹ್ಯಾಗ ಮರಿಯಲಿ ನನ್ನ ತವರೇಗೆ, ಹ್ಯಾಗ ಮರಿಯಲಿ ನನ್ನ ತವರೇಗೆ. ಯವ್ವ ತವರೂರ ಹಾ ತವರೂರ ಯವ್ವ ತವರೋರ ನೋಡಲು ಬಂದೆ, ರೋರ ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೇರ ತಂದೆ, ತಾಯಿ ನೆನಪಾಗಿ ಕಣ್ಣೇ
ನೇರ ತಂದೆ.
ಯವ್ವ ಅಣ್ಣನ ಹಾ ಅಣ್ಣನ ಯವ್ವ ಅಣ್ಣನ ಮಾಡದೆ ಬಲು ಕೋಡೆ, ಕಣ್ಣ ಸನ್ನೆ ಮಾಡಿದಳೆ ಅನ್ನ ನೋಡೆ.
ನೋಡೆ
ಹಾ ಅಣ್ಣನ ಮಾಡದೆ ಬಲು ಕೋಡೆ, ಕಣ್ಣ ಸನ್ನೆ ಮಾಡಿದಳೆ ಅನ್ನ ನೋಡೆ. ಅಣ್ಣಗ ಮಾತಾಡಲು ಅಣ್ಣಗ ಮಾತಾಡಲು ಗಂಗಾ ಹೊಳೆಯ ಗೋದೆ, ಅಣ್ಣಗ ಮಾತಾಡಲು ಗಂಗಾ ಹೊಳೆಯ
ಗೋದೆ.
ತನ್ನ ಪತ್ನಿ ಜೋಡಿ ತಾ ಮಾತಾಡೆ, ತನ್ನ ಪತ್ನಿ ಜೋಡಿ ತಾ
ಮಾತಾಡೆ.
ದೇಶದೊಳಗೆ ವಾಸುದೇವ ಸೇರೆ ಸಂಪತ್ತ ಕೊಡನ್ನ ತವರಿಗೆ, ದೇಶದೊಳಗೆ ವಾಸುದೇವ ಸೇರೆ ಸಂಪತ್ತ ಕೊಡನ್ನ ತವರಿಗೆ, ಶ್ರೀ ಸಂಪತ್ತ ಕೊಡನ್ನ ತವರಿಗೆ, ಸಿರೆ ಸಂಪತ್ತ ಕೊಡನ್ನ ತವರಿಗೆ. ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ, ಕಾಯಿ ಕರ್ಪೂರ
ತರುವೆ ನಿನ್ನ ಗುಡಿಗೆ.
ಯವ್ವ ತಾಯಿ ನಿಲ್ಲದ ತವರ ಮನೆಗೆ ಎಂದು ಬರಬಾರದು ಏ ವರದಾರೆಗೆ. ಆ ತಾಯಿ ನಿಲ್ಲದ ತವರ ಮನೆಗೆ ಎಂದು ಬರಬಾರದು ಏ ವರದಾರೆಗೆ. ತಾಯಿ ಎದ್ದಾರೆ ಹಡದವ ಎದ್ದಾರೆ, ತಾಯಿ ಎದ್ದಾರೆ ಸಂಪತ್ತ ಹೆಣ್ಣಿಗೆ, ತಾಯಿ ಎದ್ದಾರೆ ಸಂಪತ್ತ ಹೆಣ್ಣಿಗೆ. ತವರಿನ ನೆನಪಾಗಿ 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 ಕಣ್ಣೇರ ತಂದೆ, ತವರಿನ ನೆನಪಾಗಿ
ಕಣ್ಣೀರ ತಂದೆ.
ಆ ತಾಯಿ ನಿಲ್ಲದ ತವರ ಮನೆಗೆ ಎಂದೋ ಬರಬಾರದ ಏ ವರದಾರೆಗೆ. ಆ ತಾಯಿ ನಿಲ್ಲದ ತವರ ಮನೆಗೆ ಎಂದೋ ಬರಬಾರದು ಏ
ಹೊರದಾರಿಗೆ.
ತಾಯಿ ಎದ್ದಾರೆ ಹಡದವ ಎದ್ದಾರೆ, ತಾಯಿ ಎದ್ದಾರೆ ಸಂಪತ್ತ ಹೆಣ್ಣಿಗೆ, ತಾಯಿ ಎದ್ದಾರೆ ಸಂಪತ್ತ
ಹೆಣ್ಣಿಗೆ.
ತವರಿನ ನೆನಪಾಗಿ ಕಣ್ಣೇರ ತಂದೆ, ತವರಿನ ನೆನಪಾಗಿ
ಕಣ್ಣೀರ ತಂದೆ.
ಹಾ ತಂದೆ ತಾಯಿಯ ಪ್ರೀತಿ ಎಲ್ಲ ಇಬ್ಬರ ಅಕ್ಕ ತಂಗ್ಯರು ನೆನಪಿನಲ್ಲೇ. ಹಾ ತಂದೆ ತಾಯಿಯ ಪ್ರೀತಿ ಎಲ್ಲ ಇಬ್ಬರ ಅಕ್ಕ ತಂಗ್ಯರ ನೆನಪಿ ನನ್ನ ಅಜ್ಜಿಯ ನನ್ನ ಅಜ್ಜಿಯ ನನ್ನ ಅಜ್ಜಿಯ ಸಿಹಿ ನೋಡಿ ಅಲ್ಲೇ, ನನ್ನ ಅಜ್ಜಿಯ ಸಿಹಿ ನೋಡಿ ತವರಿನ ನೆನಪಾಗಿ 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 ಕಣ್ಣೇರ ತಂದೆ, ತವರಿನ ನೆನಪಾಗಿ ಕಣ್ಣೇ
ನಲ್ಲೇ ಅಂದೆ ನೇರ್ ತಂದೆ
ತವರಿನ ನೆನಪಾಗಿ ತವರಿನ ನೆನಪಾಗಿ ಯಾವ ನೆನಪಾಗಿ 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 ಕಣ್ಣೇರ ತಂದೆ.
ಕಣ್ಣೀರ್
ನೆನಪಾಗಿ ನೆನಪಾಗಿ ಕಣ್ಣೀರು ತಂದೆ.
ಅದಕ್ಕೆ ಇರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕ ವಜ್ಜೆ ಆಗೋದು ಬ್ಯಾಡ್ರಿ ಗೌಡ್ರ.
ಇಲ್ರಿಪ್ಪ. ಹೌದು ಹೌದಾ.
ಈ ಚಾಲಿಂದ ಆಟ ಯಾವದಪ್ಪ ಅಂತ ಕೇಳಿದ್ರ,
ಯಾವಾದ್ರಿಪ್ಪ ಅದು?
ನಮ್ಮೂರ ನ್ಯಾಯ ದೇವರು ಇವರೇ ಏ ನಮ್ಮ ಚಕ್ಕೆದ ಮನರೋ. ಹಾ ನಮ್ಮೂರ ನ್ಯಾಯ ದೇವರು ಇವರೇ ಏ ನಮ್ಮ ಚಕ್ಕೆದ ಮನರೋ.
ತವರೂರ ಹೆಸರು ತರ್ಬೇಕ ತಂಗ್ಯವ್ವ ಗರ್ತ್ಯಾಗೇನೆ ಇರ್ಬೇಕ. ತವರೂರ ಹೆಸರು ತರ್ಬೇಕ ತಂಗ್ಯವ್ವ ಗರ್ತ್ಯಾಗೇನೆ ಇರ್ಬೇಕ.
ಹಾ ಅಳಗವಾಡಿ ಊರ ಐತಿ ಜಗಕ ಜಾಹಿರ, ಲಕ್ಷ್ಮೀ ದೇವಿ ಬಂದು ನೆನಳ ಎಂಬ ಜಾಗಕ. ಹಾ ತಾಯಿಯ ಸೇವಾ ಮಾಡ್ತೇವಿ ಏರಿಸಿ ಹೂವ, ನಾಡ ತಿರಗಿ ಹಾಡಿ ಬರ್ತೇವಿ ಭಾರಿಸಿ ಒಡಕ. ಏ ಕನಕಾಲ ಕನಕಾಲ ಏ ಕನಕಾಲ ಹಾ ಕನಕಾಲ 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 ಸೇವನನ ಕವಿ ಬಳ ಕಡಕ ಸಬದಾಗ ಹಾಡುತ್ತ ಕುರುಗೊಟ್ಟರಾಕ. ಯಾವ ತವರೂರ ಹಾ ತವರೂರ ಯಾವ ತವರೂರ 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 ಹೆಸರ ತರ್ಬೇಕ ತಂಗ್ಯವ್ವ ಗರತ್ಯಾಗೇನೇ ಇರಬೇಕ. ಹಾ ತವರೂರ ಹೆಸರ ತರ್ಬೇಕ ತಂಗ್ಯವ್ವ ಗರತ್ಯಾಗೇನೇ ಇರಬೇಕ.
ತವರೂರ ಹೆಸರು ತರ್ಬೇಕ ತಂಗ್ಯವ್ವ ಗರ್ತ್ಯಾಗೇನೆ ಇರ್ಬೇಕ. ತವರೂರ ಹೆಸರು ತರ್ಬೇಕ ತಂಗ್ಯವ್ವ ಗರ್ತ್ಯಾಗೇನೆ ಇರ್ಬೇಕ.
ಹಾ ತವರೂರ ಆ ಆ ಆ ಆ ಆ ಆ. ಯಾವ ತವರೂರ, ಹಾ ತವರೂರ, ಯಾವ ತವರೂರ, ತವರೂರ, ತವರೂರ ಹೆಸರು ತರ್ಬೇಕ
ತಂಗ್ಯವ್ವ ಗರತ್ಯಾಗೇನೆ ಇರ್ಬೇಕ.
ಹಾ ತವರೂರ ಹೆಸರು ತರ್ಬೇಕ
ತಂಗ್ಯವ್ವ ಗರತ್ಯಾಗೇನೆ ಇರ್ಬೇಕ. ತವರೂರ ಹೆಸರು ತರ್ಬೇಕ, ತಂಗ್ಯವ್ವ ಗರ್ತ್ಯಾಗೇನೆ ಇರ್ಬೇಕ. ತವರೂರ ಹೆಸರು ತರ್ಬೇಕ, ತಂಗ್ಯವ್ವ ಗರ್ತ್ಯಾಗೇನೆ ಇರ್ಬೇಕ.